ಅದ್ಗೆ ಏನೇ ಅದ್ಕೆ ಅದ್ಕೆ ಏನಾರು ಇದ್ರೆ ಊಟ ಕೊಡಿ ಅದ್ಗೆ. ನಾನು ಮಾಡಿದ್ದು ತಪ್ಪು ಅನ್ಸಕತ್ತೈತೆ, ಏನಾರು ಇದ್ರೆ ಊಟ ಕೊಡಿ ಅದ್ಕೆ. ಅದ್ಕೆಮ್ಮ ಅದ್ಕೆಮ್ಮ.
ಅಯ್ಯೋ ಪುಷ್ಪ, ಇದೇನಿದು ಮನೆ ಬಗ್ಲಕ್ಕೆ ಹಿಂಗ್ ಬಂದು ಅಳ್ತಾ ಕೂತಿದ್ಯಾ? ಈ ಮನೆ ಹೆಣ್ಮಕ್ಳ ಕಡೆ ನೀನು ಹಿಂಗೇನೆ ಹೇಳೋದು ಯಾಕೆ? ಏನೈತೆ? ನಿಮ್ಮ ಮನೆಯವ್ರು ಸೇರ್ಸ್ಕೊಳ್ಳಿಲ್ವೇನೆ? ಒಂದ್ ವಾರದಿಂದ ಹಿಂಗೆ ಸುತ್ತಾಡ್ತಿದ್ದೀರಾ ನನ್ನ ಮದ್ವೆ ಆದಾಗಿಂದನವೇ.
ಅದ್ಗೆ ಅದ್ಗೆ ನಂದು ತಪ್ಪಾಯ್ತು ಕಣದ್ಕೆ. ಬೀದಿ ಬೀದಿ ಅಲ್ದೆ ನಂಗೆ ಹೊಟ್ಟೆಗೆ ಹಿಟ್ಟಿಲ್ಲ. ಅವ್ರಿವ್ರು ಏನೋ ಬಿಸಾಕಿದ್ದು, ಅಲ್ಲಿ ತಿಂದಿದ್ದು ಇಲ್ಲಿ ತಿಂದಿದ್ದು, ದೇವಸ್ಥಾನದಾಗ ಅದು ಇದು ಪ್ರಸಾದ ತಿಂದಿದ್ದು, ನಂಗೆ ಹೊಟ್ಟೆ ತುಂಬ್ತಿಲ್ಲ ಅದ್ಗೆ. ನಾನು ಏನಾರು ಸತ್ತಿಗೆ ತೊಗೊಬಿಟ್ಟು ನನಗೆ ಹೊಟ್ಟೆ ನೋವು ಬಂದು ನಿಮ್ಮ ತಮ್ಮ ಅಂತೀನಿ, ಊಟ ಕೊಡಿ ಎತ್ಗೆ, ಊಟ ಕೊಡಿ.
ಅಯ್ಯೋ ಅಯ್ಯೋ ತಾಯಿ, ಬಾರೆ ವಾತಾರುವೆ, ರೊಟ್ಟಿ ಕೊಡ್ತೀನಿ ಬಾ. ಹ್ಞೂ, ರೊಟ್ಟಿ ಮಾಡೀನಿ. ನೀನೇ ನಿಂಗೆ ಅಳ್ಕೊಂಡ್ ಕೂತೀಯ, ಬಾರೆ ತಾಯಿ ಬಾ.
ಯಾರ್ಗಮ್ಮಿ ಸೊಸೆ ನೀನು ರೊಟ್ಟಿ ಕೊಡೋದು? ಯಾರಿಗೆ ಕೊಡೋದು? ಹ್ಞೂ, ನನ್ನ ಮಗ ಕಂಟಿನ್ಯೂ ಹೊಟ್ಟಿ ಬರ್ಬೇಡ ಅಂದೊಳಗ ರೊಟ್ಟಿ ಕೊಡೋದು ನೀನು. ಹ್ಞೂ, ಅವತ್ತೇನೇ ಜಗಳ ಆಯ್ತು, ಎಲ್ಲ ಊರು ಮಂಗಸ್ರು ನನ್ನ ಜೊತೆ ಕೇಳಿದ್ರು, ಹಿಂಗೆ ಮಾಡಿದ್ಲು ಹಿಂಗೆ ಬಿಟ್ಲು, ನಿನ್ನ ಮಗನ ಅಟ್ಟಿ ಬರ್ಬೇಡ ಮಾಡ್ಕೊಬೇಡ ಮದುವೆ ಅಂತ ಜಗಳ ಮಾಡ್ತಿದ್ಲು. ಹಂಗ ಹಿಂಗ ನಮ್ಮ ಅವ್ನ್ ತಲೆ ಕೆಟ್ಟೈತಿ, ದುಡ್ಡು ಹಣ ಇದು ಮಾಡಿದ್ಮ್ಯಾಗ ರೊಕ್ಕ ಬಂದೈತಿ, ಅವಳಿಗೆ ಕುದ್ದು ಕುಡ್ದು ಅಂಕರ ಹೆಚ್ಚಾಗೈತಿ ಅಂತಿದ್ರು. ದುಡ್ಡನ್ನೇ ತಿನ್ಲಿ ತಕ್ಕ ಉರ್ಕ ಉರ್ಕಂತು ನೀನೇ ಕೊಡಕೋಯ್ತಿ. ಅಲ್ಲ ಕಣಯ್ಯಬ್ಬ, ಎಲ್ಲ ಬರ್ಕೊಟ್ಟಿಯ, ಆದ್ರೆ ಮಾರಕ ನೀನಿರೋವರೆಗೂ ಆಗಲ್ವಲ್ಲಬ್ಬೆ. ಎಲ್ಲಿ ಮಾರಿ ಎಲ್ಲೊಂದು ರೂಪಾಯಿ ತಿನ್ಲಿ, ದುಡ್ಡನ್ನ ಋಣ ದುಡಿಯಕ್ಕೆ ಹೋಗೋರ್ಗೆ ಮಾತ್ರ ಗೊತ್ತು ಅನ್ನೋದು ಇವಾಗ ಅರ್ಥ ಆಗ್ತೈತಬ್ಬೆ. ನಾನು ತಪ್ಪಾಯ್ತಬ್ಬೆ, ತಪ್ಪಾಯ್ತು. ಇನ್ನೊಂಕಿತ ಯಾರ ಜೊತೆಗೂ ಹಿಂಗೆ ಆಡಕ್ಕಿಲ್ಲ ಕಣಬ್ಬೆ, ಕ್ಷಮಿಸ್ಬಿಟ್ರಬ್ಬೆ, ಕ್ಷಮಿಸ್ಬಿಡ್ರಿ. ಅದಕ್ಕೆ ನಂಗೆ ಕ್ಷಮಿಸ್ಬಿಡತ್ಕೆ, ಕ್ಷಮಿಸ್ಬಿಡು. ಅಯ್ಯೋ ನನಗಂತೂ ಹೊಟ್ಟೆ ಸುತ್ತ ಆಳಕ್ಕಾಯ್ತಿಲ್ಲವೋ, ಒಂದು ರೊಟ್ಟಿ ಕೊಡವೋ, ರೊಟ್ಟಿ ಕೊಡು ಯವೋ. ಇದ್ಯಾಕೆ ಪುಷ್ಪ ಬೀದಿಗೆ ಬಂದ್ಬಿದ್ದೀಯಲ್ಲೇ ಯಾಕೆ? ನಮ್ಮ ಅಣ್ಣನವೇ ನಮ್ಮ ಅಮ್ಮನೂ ಹೊರಗೆ ಹಾಕ್ಬಿಟ್ರ ನೀನ? ಹಿಂಗಾಗ್ಬಾರ್ದಿತ್ತು ಕಣ.
ಏ ಚಿನ್ನಮ್ಮ, ಹಿಂಗೆಲ್ಲ ಮಾತಾಡಬಾರ್ದು. ಬೀದಿ ಬಿದ್ದಿರೋರು ನೋಡಿ ಮಾತಾಡಬಾರ್ದು, ಸುಮ್ಕಿರು. ಹ್ಞೂ, ನೀ ಗಂಡಂಗ ಕೈಗೆ ಲಕ್ಕ ಹೊಡೆದು ಬಿಟ್ಟಿತ್ತು, ಕಾಲು ಮಕ್ಕ ಬಾಯೆಲ್ಲ ಬಿದ್ದೋಗಿತ್ತಪ್ಪ. ಅವಾಗ್ಲೂ ಜನ ಆಡ್ಕೊಂಡಿಲ್ಲ. ಸುಮ್ಕಿರು, ಹಂಗ ಆಡ್ಬಾರ್ದು, ಸುಮ್ಕಿರು. ಯಾಕೆ ಹಂಗಾಡ್ತಿ? ಸುಮ್ಕಿರು.
ಯಾಕೋ ಇವಳು ಎಷ್ಟೆಷ್ಟು ಅಂದವಳೆ ಅಂತ ನನಗೆ ಗೊತ್ತು ಕನಕ. ಇರು, ನಾನು ಎಟ್ಟಿ ಯಾಕೆ ಬರ್ತಾಳೆ, ಯಾರ ಮನೆಗೆ ಹೋದಳು ಇರು. ಹಾಂ, ಅವಳು ನನ್ನ ತಂಗಿ ಇದ್ದಂಗಲ್ಲ ಅನ್ನೋದು ಈಟು ಇಲ್ವಲ್ಲಕ್ಕ. ಹ್ಞೂ, ನನ್ನ ಗಂಡನ್ಗ ಲಕ್ಕ ಹೊಡೆದೈತೆ ಅವಳು ಅವ್ನ್ಗ. ಹ್ಞೂ ಸರಿ ಹೋಗವ್ರೆ, ಹಂಗ ಹಿಂಗ ಅಂತ ಮಾತಾಡ್ತಿದ್ಲಿ. ಇವತ್ತು ಇವಳೇ ಬಿದ್ದಿ ಬಿದ್ದವಳಲ್ಲ, ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು ಕನಕ. ನಾನು ಅದು ಕೇಳಿದ್ದು, ನಮ್ಮ ಅಣ್ಣನವೇ ನಮ್ಮ ಅಮ್ಮನವೇ ಹೊರಗೆ ಹಾಕಿದ್ರೆ ನೀನ ಅಂತೇಳಿ. ಇವಾಗ ನೋಡು ಮಕ ಹೆಂಗ್ ಉರ್ಕೊಂಡಾಳ. ಓಹೋ, ಏನ್ ನಾನು ಪರವಾಗಿದ್ದೀನಿ ಅನ್ನೋ ಥರ ಮಾತಾಡಕ್ ಹೋಗ್ಬೇಡ್ರಿ. ಹೊಟ್ಟೆಸಿ ಅಂತ ಆಗ್ಲೇ ಏಟೊತ್ತಿಂದ ಬಡ್ಕಂತಾವ್ ನೀವು ಒಂದು ತುತ್ತು ಅನ್ನ ಕೊಟ್ರೇನ? ಹ್ಞೂ, ಅನ್ನ ಕೊಡೋದಾರಷ್ಟು ದುರಂಕಾರ ಬಂದ್ಬಿಟ್ಟದಲ್ಲ. ನಮ್ಮವ್ವ ಏಟ್ ಬೇಸ್ ಹೇಳ್ಕೊಟ್ಟಿದ್ಲು, ಹ್ಞೂ ಫಸ್ಟ್ ಬಂದವ್ರ್ಗ ಒಂದು ತುತ್ತು ಅನ್ನ ಕೊಡ್ಬೇಕು ಅಂತೇಳಿ. ಇವಾಗ ನೋಡವ, ಹಾಂ ಇನ್ನೊಬ್ಬತ್ತನ ಮದುವೆ ಆದ್ಮ್ಯಾಗ ಎಂತ ದುರಂಕಾರ ಬಂದೈತೆ ನಿನ್ಗೆ ಗೊತ್ತಾಯ್ತಾನೆ ಅಕ್ಕ? ಹಾಂ, ಕೊಚ್ಚನ ಕೊಚ್ಚೆ ಆಗ ಬಿಡ್ಬೇಕು. ಅದನ್ನ ಬಿಟ್ಟು ಉಪ್ಪರ್ಕೆ ಮೇಲೆ ಕೂರ್ಸಿದ್ರೆ ಹಿಂಗೆ ಆಗೋದು. ಹ್ಞೂ, ಚಪ್ಲಿನ ಎಲ್ಲಿ ಬಿಡಬೇಕು ಅದೇ ಜಾಗದಲ್ಲಿ ಬಿಟ್ಟಿರ್ಬೇಕು, ಅರ್ಥ ಆಯ್ತಾ? ಅದನ್ನ ತಗೊಬಂದು ತಲೆ ಮ್ಯಾಗ ಎತ್ತು ಮೆರಗಿಸಿದ್ರೇನು ಅದು ಕೆಳಕ ತಾನೇ ಚಪ್ಪಲಿ ಹಾಕೊಳ್ಳೋದು.
ನಾನೇನು ಅನ್ಕೊಬಿಟ್ಟಿದ್ದೆ ಬುಡೆ ತಾಯಿ ನೀನು. ಹಾ ಬಿಡು, ಅತ್ತಾಗ ಬದ್ಲಾಗಳ ಹಂಗ ಹಿಂಗ ಅಂತೇಳಿ. ನಮ್ಮ ಮತ್ತೆ ಹೇಳದ್ ಕರೆ ಅದೇ. ನೀನು ಆಡ್ರೆ ಆಟಕ್ಕ ನಿನ್ಗೆ ಬೀದಿ ಬೀದಿ ಇನ್ನ ಅಲಿಬೇಕು ಅಲ್ಲಿ ಸುಮ್ಕ. ಎಲ್ಲಾರ ಮನೆನೂ ಇಟ್ಟೆತ್ತು ಹೋಗು ಫಸ್ಟು.
ನನ್ನ ಪಾಲಿನ ಆಸ್ತಿ ನಿಮ್ಮ ಒತ್ತ ತೀರೋಗಿ ನನ್ನ ಕೈಯಾಗ ಬರಲಿ ಇರೇ, ನಿಮ್ಮನ್ನೆಲ್ಲ ಬುಗ್ರಿ ಬುಗ್ರಿ ಸುತ್ತಿಸ್ದಂಗೆ ಸುತ್ತಿಸ್ತೀನಿ. ನಾನು ಸುತ್ತಿಸೋದು ನೋಡಿ ನೀವು ಕರಗರನ ತಿರ್ರಗ್ ಬಿದ್ದಬೇಕು. ಹೇಳೋಗಂದ್ ನೋಡ. ಹ್ಞೂ ಬತ್ತ ಬತ್ತ ಕಣ ಹೋಗು, ನಿನ್ನ ಪಾಲಿನ ಆಸ್ತಿ ನಿನಗೆ ಬತ್ತ. ಹ್ಞೂ, ಅದೇನೋ ಅಲ್ಪಂಗ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡ ಬಿಡಿದ್ರಂತ ಹಂಗಾಯ್ತು. ತಿನ್ನಕ್ಕಿಟ್ಟಿಲ್ಲ ಅಂದ್ರೆ ತಿರ್ಕೆಟ್ ಜಂಬಕ್ಕೇನು ಕಮ್ಮಿ ಇಲ್ಲ, ಹೋಗು.
ಏನೇ ಚಿನ್ನಮ್ಮ, ಗಂಗಾಧರ ಒಂಚೂರು ಸರಿ ಹೋಗಿರಂಗ ಅವನ ಕೈ ಪಾಯಿ ಎಲ್ಲ ಓಡಾಡ್ತಾವಲ್ಲ, ಮಾತು ಆಡನೆ.
ಏ ಸುಮ್ ಸುಮಾರ ಮಾತಾಡ್ತಾನೆ ಕಕ್ಕ, ಹ್ಞೂ ಹ್ಞೂ ಹಾ ಅಂತಾನ ಅಷ್ಟೇ. ಹ್ಞೂ, ಇನ್ನ ಮಾತು ಬರೋಕಿಲ್ಲ ಈ ಅಪ್ಪಂಗ. ಬೇಗ ಬಂದ್ಬಿಟ್ರೆ ಸಾಕಪ್ಪ. ಹ್ಞೂ, ಎಲ್ಲ ಆಡ್ಕೊಂಡು ನಗಿತಿದ್ರು, ಇನ್ಮ್ಯಾಗ ಯಾರು ಆಡ್ಕೊಂಡು ನಗಿಯೋರಿಲ್ಲ. ಹ್ಞೂ, ಇವನೊಬ್ಬ ನನ್ನ ಜೊತೆಕಿದ್ರೆ ಸಾಕು. ಅದೆಲ್ಲ ಸರಿ ಕನಕ, ಮದ್ವೆ ಆಯ್ತತ್ತಲ್ಲ, ಇನ್ನ ಗಂಡ ಮನೆಗೆ ಹೋಗಿಲ್ವೇ ನೀನು? ಹಾಂ, ಅವಾಗಿಂದನೂ ಇಲ್ಲೇ ಇದೆಯಲ್ಲ. ಇಲ್ಲ ಗಂಡನಾದ್ರು ಇಲ್ಗಾರ ಕರ್ಸ್ಕೋಬೇಕು ತಾನೇ, ಬಾಡಿಗೆ ಏನು ಕಟ್ತಾರೋ ಆಯಪ್ಪನವ. ಹ್ಞೂ, ಒಂದೇ ಮನ್ಯಾಗ ಇರ್ಬೇಕಪ್ಪ ಎಲ್ಲಾರು. ಅದನ್ನ ಬಿಟ್ಟು ಅವ್ರನ್ನ ಬಾಡಿಗೆಗೆ ಇರ್ಸಿರೋದು, ನೀನು ಇಲ್ಲಿರೋದು, ಅದೇ ನೆನ್ನೆ ಪ್ರಸ್ತ ನಡೀತೆ ಅಂದ್ರೆ ನಡ್ಲಿಲ್ವೇ?
ಏನ್ ನಡೀಲಿಲ್ಲ ಕಣ. ಹ್ಞೂ, ಏನೇನೋ ಕೆಲ್ಸಿದ್ದು ನಡೀಲಿಲ್ಲ. ಅದೇನೋ ನಾಳೆಕ ನಾಳಿದ್ದು ಇವತ್ತು ಮಾಡ್ತೀವಿ ಅಂತಂದ್ರು. ಹ್ಞೂ, ಅದು ಯಾವ ಮಾಡೋರ ಕಾಣೆ. ಒಟ್ನಾಗ ಆಗ ತನಕ ಬೇಡ ಜೊತೆ ಅಕ್ಕ ಅಂತ ಲಕ್ಷ್ಮಿ ಅಕ್ಕನ ಅಂತಿತ್ತು. ನಾನು ಅತ್ತ ಸುಮ್ಮನೆ ಆದಿ ಕಣೆ.
ಅದೇನು ಶಾಸ್ತ್ರ ಸಂಪ್ರದಾಯ ಅಂತ ನೋಡಿ ಮಾಡ್ತಾರ ಕಾಣ್. ಲವ್ ಮಾಡಿ ಮದುವೆ ಆಗಿರ್ತಾರ ಅವರೆಲ್ಲ, ಮಕ್ಳು ಇರ್ಲಿಲ್ವೇ, ಸಾಕ್ನಿಲ್ವೇ, ಏಟೇಟು ವರ್ಷ ಇರ್ಲಿಲ್ವೇ? ಹ್ಞೂ, ಅದೇನೋ ಅರೇಂಜ್ ಮ್ಯಾರೇಜು ಅಂತ ಮಾಡ್ಕೊಂಡು ಪ್ರಸ್ತಾವ ಬೊಗಣೆ ಅದು ಇದು ಅಂತ ಮಾಡ್ಕೊಂಡು ಅದೇನೋ ಅಲ್ದಾಡೋ ಥರ ಆಯ್ತು ಅಷ್ಟೇ.
ಸರಿ ಕಣೆ, ನಾನು ಅಲ್ಲಿ ಬೈರು ನೋಡ್ಕೊಳತ್ತಕ್ ಹೋಗ್ಬೇಕು. ಅವರಿಬ್ರು ಸರಿಯಾಗಿ ನೋಡ್ಕೊಳ್ರು. ಹ್ಞೂ, ತೊಡಗಲಿರು. ಅವ ಏನು ಅವರೊಳ್ಳೆ ನೋಡ್ಕೊ ಕುಂತಿರ್ತಾನೆ ಮೂರು ಹೊತ್ತು. ಒಂದ್ ಕ್ಯಾಮೆ ಕೈಯಲ್ರು ಕಣ ಗೆಲ್ಸುವ, ಅದಕ್ಕೆ ಹೋಯ್ತವನಿ ಕಣ.
ಸರಿ ಕನಕ, ನಂಗೂ ಕೆಲಸ ಅದಾವ, ಹೊಲಕ್ಕೆ ಹೋಗ್ಬೇಕು. ಹ್ಞೂ, ಹೊಲ್ದಾಗ ನೋಡ್ಬೇಕು. ಆ ಜಯಮ್ಮನೋ ಅದು ಹೋಗಕ್ಕೆ ದಾರಿನೇ ಬಿಡೋಲ್ಲು ಕಣ, ಅಡ್ಗಟ್ಕ ನಿಂತಿರ್ತಾಳ ಮೂರೊತ್ತು. ಯವ್ವ, ಆ ಮುಂಡಿಯೋ ಅವಳಿಗೆ ಯಾವಾಗ ಬರಬಾರ್ದು ಬಂದದೋ ನಂಗೆ ಆಯ್ತ.
ಯವ್ವ, ನಮ್ಮ ಅತ್ತೆಗೆ ಯಾಕಂತ ಬುದ್ಧಿ ಬತ್ತ ಕಾಣಿಕವ. ಹಾ, ಒಂಥರ ಆಡ್ತಿರ್ತಾವ. ನಮ್ಮ ಮಾವನೇ ಪರವಾಗಿಲ್ಲ, ಬೇಸ್ ಎಲ್ಲಾರು ಚೆನ್ನಾಗಿ ಮಾತಾಡ್ತಾನೆ. ನಮ್ಮ ಅಕ್ಕ ಜಯಮಕ್ಕಯ್ಯ ಅಂತೂ ದೊಡ್ಡರಾಗ ಬಂದಂಗೆ ಆಡ್ತಾವ. ಆಡ್ಕಳಿ ತಕ ಅವ್ರವ್ರ ಇಷ್ಟ.
ಅಲ್ಲ ಕಣ್ತಂಗಿಯವ, ನಿನ್ಗೇನಾರು ಬುದ್ಧಿ ಆಯ್ತು ಲದ್ದಿ ಆಯ್ತು ತಲೆಯಾಗ? ಹಗ್ಲೆಲ್ಲ ಸೊಸಿಯ ಅತ್ತೆ ಮನೆ ಅತ್ತೆ ಮನೆ ಅನ್ಬಿಟ್ಟು ಅವಳ ಮನೆಯಾಕ ಕಳಿಸ್ತೀಯಲ್ಲ ಮಲ್ಲಿಕವನ ಮನೆಯಾಕ. ಹಾ, ಕಳಿಸ್ಬಾರ್ದು ಕಣೆಯ ಅಪ್ಪನ ಮನೆಯಾಕ ಆಟೊಂದು. ನಿನ್ ಮಗಳೇನಾರು ಬಂದಾಳೇನ? ಅವಳನ್ನ ಯಾಕೆ ಕಳಿಸ್ತಿ ಹಗ್ಲೆಲ್ಲ?
ಎಡೋ, ಅವಳನ್ನ ಮದುವೆ ಮಾಡ್ಕೊ ಕರ್ಕ ಬಂದಾಗಿದ್ದಾನೆ. ಸೊಸೆ ರೀತಿ ಒಂದಿನ ಕಾರು ನೋಡ್ಕೊಂಡವಳೇನ ಇರು, ನಮ್ಮ ಅತ್ತೆ ಕೈ ಮಾಡಾಕ್ಬೇಕು ಬಿಡ್ಬೇಕು, ಅಡುಗೆ ಮಾಡ್ಬೇಕು, ಪಾತ್ರೆ ತೊಳಬೇಕು, ಕೆಲಸ ಮಾಡ್ಬೇಕು ಅಂತ ಒಂದಿನ ಕಾರು ಮಾಡೋಳೇನ? ಎಲ್ಲ ಕೆಲಸ ನನ್ನ ಕೈಲೇ ಮಾಡಬೇಕು. ಹ್ಞೂ, ಆ ಬಿಟ್ಕೆ ಯಾಕವ ಮಗಳು ಬರ್ಬೇಕಿತ್ತು ಸೊಸೆ. ಹಾಂ, ಇವು ಮೂರೊತ್ತು ಅಪ್ಪನ ಮನೆ ಅಪ್ಪನ ಮನೆ ಅಪ್ಪನ ಮನೆ ಸತ್ರ ಇಲ್ಲಿ ಗಂಡನ ಮನೆಗೆ ಯಾರು ಮಾಡೋರು? ತೊಡಗಲ್ ಮುಂಡೆ ಯಾವಾಗ ಬುದ್ಧಿ ಕಲ್ ತಾಳದಳು.
ಯವ್ವ ಯವ್ವ, ಏನಬ್ಬೇ ಮಾವನ ಜೊತೆ ಒಬ್ಬಾಕಿನ ಮಾತಾಡ್ಕೊಂಡು ನಿಂತು ಹೊರಟಿದ್ದಿ? ಅಪ್ಪ ಇಲ್ಲ ಹೋದ ಕಾಣ್ತಾನೆ ಇಲ್ಲ. ನಾನು ನಮ್ಮ ಅತ್ತೆ ಮನೆಯಾಗ ಹೋಗಿದ್ ಮಕ್ಕಳ ಒಂಚೂರು ಕೆಲ್ಸ ಇತ್ತು ಅದಕ್ಕೆ.
ಏನಪ್ಪ, ಅತ್ತೆ ಮನೆಯಾಗ ಅಂತ ಮುಖ್ಯವಾದ ಕೆಲಸ ಇದ್ದಿತ್ತು? ಹ್ಞೂ, ತನ್ನೆಟ್ರಿಗೆ ಅತ್ತೆ ಮನೆಯಾಗ ಒಂದು ಕೆಲಸ ಇರಕ್ಕಿಲ್ಲ, ತನ್ನಗೆ ಅತ್ತೆ ಮನೆಯಾಗ ಭಾಳ ಕೆಲಸ ಇರ್ತಾವಲ್ಲ. ಮಾಡು ಮಾಡು, ಮಾಡ್ಬೇಕಾದತ್ತೆ.
ಅದಕ್ಕೆ ಯವ್ವ ಹಂಗಾಡಿ ಅವಳೆಲ್ಲ ಕೆಲಸ ಮಾಡ್ತಿದ್ದಿಲ್ಲ ಏನೋ, ಇವಾಗೇನೋ ಬಸ್ರಿ ಓಡಾಡಂಗಿಲ್ಲ ಭಾಳ ಅನ್ಬಿಟ್ಟು ಹಂಗಾದಳಪ್ಪ. ಎದಕ್ಕೆ ಹಂಗಾಡ್ತೀಯೋ? ಅವಳು ಕಂಡ್ರಂಗೆ ಆಡ್ಬಿಡಕಣವ, ಅವಳು ನಿನ್ನ ಮಗಳಿದ್ದಂಗ ಅಂತ ನೋಡ್ಕ.
ಹೌದು ಕಣಪ್ಪ, ಮುರತ್ವ ಅಮ್ಮನ ಮನೆಯಾಗ ಹೋಗಿ ಕುಂತ್ಕಂತಾರಲ್ಲ ಅಂತವ್ರ್ಗ ಹಿಂಗೆ ಮಾತಾಡ್ಬೇಕು. ಹೆಂಗೆ ಮಾತಾಡ್ಬೇಕಪ್ಪ? ಹಿಂಗೆ ಮಾತಾಡ್ಬೇಕು. ಹಿಂಗೆ ಮಾತಾಡಕ್ಕೆ ಆಗಿಲ್ವಲ್ಲ. ಆಗ್ಲೆಲ್ಲ ಅಪ್ಪನ ಮನೆ ಅಪ್ಪನ ಮನೆ ಅಪ್ಪನ ಮನೆ ಯಾವಾಗಿಲ್ದಾರ ಅವ್ವ ಸಿಕ್ಬಿಟ್ಟವಳೆ ಇವಳ್ಗ. ಮುರೊತ್ತು ಅಲ್ಲೇ ಕುಂತಿರ್ತಾಳೆ. ಇರು ಗಂಡ ಮನೆಯಾಗ ಬಂದೀನಿ, ಬದುಕು ಮಾಡ್ಬೇಕು ಬಿಡ್ಬೇಕು, ಈಟು ಗೊತ್ತಾಗಿಲ್ವ ಇವಳ್ಗ? ಅಲ್ರಿ ಅತ್ತಿಯವರ, ಹಿಂಗೆಲ್ಲ ಬೊಯ್ಬೇಡ್ರಿ, ನನಗೂ ಬೇಜಾರಾಯ್ತ. ಹ್ಞೂ, ನಾನೇನು ಮಾಡೇ ಇಲ್ಲ ಬುಟ್ಟೆ ಇಲ್ಲ ಅನ್ನೋ ಥರ ಆಡ್ತಿರಲ್ಲ, ಅವಾಗೆಲ್ಲ ಮಾಡಿಲ್ಲೇನ? ಹ್ಞೂ, ನಿಮ್ಮನ್ನೆಲ್ಲ ಕೂರ್ಸೆ ಇಟ್ಟಾಕಿನಪ್ಪ. ಇವಾಗೇನಪ್ಪ ಬಸ್ರಿ ಜಾಸ್ತಿ ಭಾರ ಬರಂಗಿಲ್ಲ, ಎತ್ತಂಗಿಲ್ಲ, ಮಾಡಂಗಿಲ್ಲ ಅಂತಾರೆ. ಅದಕ್ಕೆ ತಾನೇ ನಮ್ಮ ಅವ್ವನ ಮನೆಯಾಗ ಹೋಗ್ತಿದ್ದು. ಹ್ಞೂ, ಅದಕ್ಕೆ ಬಂದಪ್ಪ. ಯಾಕಂದ್ರೆ ಹೇಗ್ತೀರಿ? ಹೌದು ಕಣವ, ನಾವು ಎರ್ದರುವಂಥದ್ದು ಮಗುನ ನೀನು ಏರಕತ್ತೀಯಲ್ಲ, ಅದಕ್ಕೆ ನನಗೆ ಉಷ್ಣತೆ ಐತೆ, ಅದಕ್ಕೆ ಹಂಗೆ ಆಡ್ತೀವವ. ಹ್ಞೂ, ಯಾರು ಇರ್ತಿಲ್ವಲ್ಲ ಜಗತ್ತಾಗ ಅಂತ ಮಗುನ್ ತಾನೇ ನೆತ್ತಿರೋದು ಎರ್ತಿರೋದು, ಅದಕ್ಕೆ ಮಾತಾಡ್ಬೇಕಲ್ಲಪ್ಪ. ಮಾತಾಡು ಮಾತಾಡು.
ಇರು, ಮಾವ ಬಂದವನೆ. ಒಂದಿನ ಕಾರು ಬೀಡಿ ತಕೊಡ್ನ ಬೋಡ್ನ ಅಂತ ಒಂದಿನ ಕಾರು ಕೇಳಿ, ಬೀಡಿ ಬೇಕ ಮಾವ, ಸಿಗರೇಟ್ ಬೇಕ ಮಾವ, ನಿನ್ಗೆ ಏನ್ ಬೇಕು ಇಂಥ ತಕೊಡ್ತೀನಿ, ಇಂಥದ್ ಬಿಡ್ತೀನಿ ಮಾಮ ಅಂತ ಒಂದಿನ ಕಾರು ಅಂದಿ. ನಿನ್ ಯೋಗ್ಯತಗ ನೀನ್ ಹಿಂಗ ಆಡ್ತಿ ಅಂತ ಅನ್ಕೊಂಡಿದ್ದಿಲ್ಲೋ ಲೋ ಪ್ರಜು, ನೀನ್ ಹಿಂಗ ಆಡ್ತಿ ಅಂತ ಅನ್ಕೊಂಡಿದ್ದಿಲ್ಲ. ನನ್ನ ನಳೀನಾಗಿತ್ಕೊಂಡು ಇಂಥ ಕೆಲ್ಸ ಮಾಡೋದ್ ನೀನು.
ಅಪ್ಪಯ್ಯ, ಅತ್ತೆ ಚೆನ್ನಾಗಿದ್ದೀರಿ? ನಾನಿಲ್ಲಿ ವಿಮ್ಲಿ ಬಂದೇನಿ, ವಿಮ್ಲಿ ನೋಡಿಲ್ಲಿ.
ನೋಡ ತಂಗಮ್ಮ, ನೋಡ, ನಿನ್ ಸೊಸೆ ರಾಣಿಯ ಏಟುದ್ದ ಏಟ್ ಚೆನ್ನಾಗ್ ಹಾಕೋಳಲ್ಲ. ಅಯ್ಯೋ, ನಮ್ ವಿಮ್ಲಿ ಬಂದವಳು, ನಮ್ ವಿಮ್ಲಿ, ಬಾರಕ್ಕಂತ ಬಾರವ್ವ ಬಾರವ್ವ.
ಇದ್ಯಾವಳಪ್ಪ ವಿಮಲು? ಹಾಂ, ಅಪ್ರೂಪಕ್ಕೆ ಬಂದ್ಬಿಟ್ಟದ ನಮ್ಮೂರಕ್ಕ. ತೂ, ಹೆಂಗದ ನೋಡ ಕೂದಲು, ಅವರ ಅಪ್ಪನಂಗ ಅದ. ಹಾಂ, ಏನು ವಯಸ್ಸಾಗಿ ಮುದಿ ಹಾಕಿ ಇರ್ಬೇಕೇನೋ, ಬಂದ್ಬಿಟ್ಟವಳಲ್ಲ ಇವಳು. ಯಾವಳ ವಿಮಲು? ಅದೇನೇನೋ ಅಂತವಳ. ಯಾವಳ ಇವಳು? ನಂಗಣ್ಣು ನೋಡಿದ್ರೆ ಅಲ್ಲಿ ಕಿರಿಯಕತ್ತಾನವಳು ನೋಡಿ. ಅಲ್ಲಿ ಕಿರಿ ಮಗನ, ಅಲ್ಲಿ ಅಲ್ಲಿ ಮುರಿದು ಬಿಡ್ತೀನಿ. ಏನು ಅವಳು ನೋಡ್ಕೊಂಡು ಅಲ್ಲಿ ಕಿರಿಯೋದು? ಓ, ಯಾರು ಏನು ಮೇಲಿಂದ ಉದ್ರುಬಿಟ್ಟವಳೇನೋ ನಿನ್ಗೆ? ಮುಚ್ಕೊಂಡು ನಿಂತ್ಕೋಬೇಕು. ಏನು ಅಲ್ಲಿ ಕಿರಿತಿದ್ಯ? ಹಂಗ ನೋಡಿ ಅಲ್ಲಿ ಕಿರಿಯೋದು.
ಅಯ್ಯೋ, ಅದು ಹಂಗಲ್ಲ ಹಂಗಲ್ಲ, ಅವಳು ವಿಮಲ ಅಂತೇಳಿ ನಮ್ಮ ಮಾವನ ಮಗಳು. ಹ್ಞೂ, ಅವಳು ನನಗಿಂತ ಒಂದು 5 ವರ್ಷ ದೊಡ್ಡಾಕಿನಿ, ನಂಗೆ ಅಕ್ಕನೇ ಆಯ್ತಲ್ಲ. ನೀನ್ಯಾಕ ನನ್ನ ಮ್ಯಾಗ ಗುರ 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 ಅಂತತಿ?
ಹಾಂ, 5 ವರ್ಷ ದೊಡ್ಡಕ್ಕಿನಾರು ಅಲ್ಲಿ, 50 ವರ್ಷ ದೊಡ್ಡಕ್ಕಿನಾರು ಅಲ್ಲಿ, ಈಗಿನ ಕಾಲದಾಗ ಮುದ್ಕಿನೇ ಬಿಡದೇ ಇರೋ ಜನ್ಮದ ಇದು ಕಾಲ ಇದು. ಅಂತದ್ರಾಗ 5 ವರ್ಷ ದೊಡ್ಡಾಕಿ ಆಗ್ಬಿಟ್ರೆ ನೀನು ಲವ್ ಮಾಡ್ಬಿಟ್ಟು ಎತ್ತಕ ಓಡ್ಬಿಟ್ರೆ ಅವಳನ್ನ. ಆಮ್ಯಾಗ ನನಗೂ ನನ್ನ ಮಗುಗೆ ಯಾರು ಗತಿ? ಓಹೋ, ನಾನೇನೋ ಮಾಡ್ಬೇಕು ಅನ್ಕೊಂಡೆ ನೀನು. ನಮ್ಮ ಅವ್ವಂಗೆ ಹೇಳ್ತೀನಿ ಇರು ಒಂಚೂರು. ಏನ್ಲೇ ವಿಮ್ಲಿ, ಈಟುದ್ದ ಬೆಳೆದ್ಬಿಟ್ಟಿದ್ದೇನೆ, ಏಟ್ ಚೆನ್ನಾಗಾಗ್ಬಿಟ್ಟಿದ್ಯಲೇ. ಇದೇನ್ಲೇ ಅರ್ಶನಕ್ಕೆ ಅರ್ಶನಕ ಬಣ್ಣ ಎಲ್ಲ ಒಡ್ಸ್ಕೊಂಡು ಕೂದ್ಲುಗ ಏಟ್ ಚೆನ್ನಾಗಾಗ್ಬಿಟ್ಟಿದ್ಯಾ ವಿಮ್ಲಿ, ನೋಡಕ್ಕೆ ಏಟ್ ಚೆನ್ನಾಗಿದೆಯೇ, ಸೂ ಎಲ್ಲ ಹಾಕತಿಯಲ್ಲೇ.
ನಿಂಗೆ ಗೊತ್ತಲತ್ತೆ ಅಪ್ಪ ನನ್ನ ಹೆಂಗ್ ಸೋಕಿ ಮಾಡಿಸುತ್ತೆ ಅಂತೇಳಿ. ಹ್ಞೂ, ಗೊಂಬೆ ಗೊಂಬೆ ಥರ ಕಾಣಿಸ್ಬೇಕು ನೀನು ಅಂದ್ಬಿಟ್ಟು ನನಗೆ ಈ ಥರ ಎಲ್ಲ ಡ್ರೆಸ್ ಕೊಡಿಸಿ, ಹ್ಞೂ, ಈ ಥರ ಎಲ್ಲ ಹೇರ್ ಸ್ಟೈಲ್ ಮಾಡಿಸುತ್ತೆ. ಏರ್ ಚೆನ್ನಾಗಿದ್ದೀನಲ್ವ ನಾನು? ನನ್ನನ್ನು ನೋಡಿ ಎಲ್ಲರೂ ಹಂಗೆ ಅಂತಾರೆ, ಟೇಟ್ ನೀನು ನಿಮ್ಮ ಅಪ್ಪನ ಥರನೇ, ಟೇಟ್ ನೀನು ನಿಮ್ಮ ಅಪ್ಪನ ಥರನೇ ಅಂತಿರ್ತಾರೆ.
ತಪ್ಪನ್ ಥರನೇ ಅಂತೆ. ಹ್ಞೂ, ಅಪ್ಪನ ಥರನೇ ಕೊಡಂಗಿದ್ದಂಗೆ ಐತೆ ಇದು, ಚೆನ್ನಾಗೈತಂತೆ. ಓಹೋ, ನಮ್ಮ ಮತ್ತೆ ಪ್ಲ್ಯಾನ್ ಮಾಡಿ ಕರ್ಸಿರಂಗೆ ಅವಳಕ್ಕ ನಾವು. ನಾನು ಮಾಡ್ತಾನಕ್ಕ ಅಪ್ಪನ ಮನೆಯಾಗ ಹೋಯ್ತೀನಿ, ನನ್ನ ಮಗನ್ನ ಇವಳು ಹಿಂದೆ ಬಿಡ್ಬೋ, ಇವಳನ್ನ ಹಿಂದೆ ಬಿಡ್ಬೇಕು ನನ್ನ ಮಗನಿಂದಕ್ಕ. ಅವಾಗ ನನ್ನ ಮದುವೆಗೆ ಮದುವೆ ಆಯ್ತಾನೆ ಅಂದ್ಬಿಟ್ಟು ಮಾಡವಳೆ. ಹಾಂ ಹಾಂ, ಅರ್ಥ ಮಾಡ್ಕೊಳ್ದಾರಷ್ಟು ಕಗ್ಗರು ಯಾರು ಇಲ್ಲ. ಮಾಡಲಿ ಮಾಡಲಿ.
ಯವ್ವ, ನನ್ನ ಹೆಂಡ್ತಿ ಮೈಂಡ್ ಸೆಟ್ಟಲ್ಲಿ ಈಟೊಂದು ಮಾತಾಡ್ತಾವಳೆ. ಲೇ, ನಿನ್ನ ಮೈಂಡ್ ಸೆಟ್ ನನ್ಗೆ ಅರ್ಥ ಆಯ್ತೈತೆ ಕಮ್ಮಿ. ನಾನಂತೇವನಲ್ಲ, ನಾನವನಲ್ಲ, ಹಳೆ ಚಾಲನೆ ಎಲ್ಲ ಬಿಟ್ಟು ಬಿಡೀನಿ, ನಾನವನಲ್ಲ. ಈಗ ಪ್ರಜು ಈಗ ಹೊಸವನು, ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಇದು ಯಾವ್ದಮ್ಮಿ ಇದು ಚಡ್ಡಿ? ಏಟ್ ಚೆನ್ನಾಗದೆ. ಹ್ಞೂ, ಚೆನ್ನಾಗಿ ಕಾಣಿಸ್ತೀಯ ಕಮ್ಮಿ ವಿಮ್ಲಿ. ಹ್ಞೂ, ನೀನು ಈ ಬಟ್ಟೆಯಾಗ ಏಟ್ ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ? ನಮ್ಮ ಅಣ್ಣ ನಿನ್ನ ಬೇಸ್ ಬೆಳ್ಸಾನ ಬಿಡು. ಗೊಂಬೆ ಗೊಂಬೆ ಕಣ್ಣಂಗೆ ಕಾಣ್ತಿದ್ದೆ ಕಲೆ. ನಮ್ಮ ಊರಾಗ ಯಾರು ನಿನ್ನ ಗೊಂಬೆ ಅಂತ ಎತ್ಕಿತ್ಕೊಬಿಟ್ಟಾರು, ಹುಷಾರು ಕಲೆ. ಹಾಂ, ತಿರ್ಕೆಟ್ ಪ್ಯಾಸನ್ ಅಂತಾರೆ ಅವನ್ನೆಲ್ಲ. ತಿರ್ಕೆಟ್ಟವ್ರಿಗೆ ಹುಟ್ಟುಗೆಟ್ಟವ್ರಿಗೆ ತಿರ್ಕೆಟ್ ಪ್ಯಾಸನ್ ಅಂತ ಹಿಂಗೆ ಅನ್ನೋದು ಅಲ್ವೇ ನೀವು ವಿಮ್ಲಿ? ಚೆನ್ನಾಗದೆ ಕಣೆ ನಿನ್ನ ಬಟ್ಟೆ ಒಳೆ. ಹ್ಞೂ, ಯಾವ್ದಾರು ನಾಯಿಗೆ ಬಂದು ಎಳ್ದ್ಬಿಟ್ಟವು, ಹುಷಾರು ಕಳ್ಕಳ್ಕಮ್ಮ ಮಟ್ಕ.
ಏನೇ ನಂತರ ಬಟ್ಟೆ ನೀನು ಹಾಕೊಳಕ್ಕಾಗಲ್ಲ ಅಂತೇಳಿ ಒಟ್ಟು ತುರ್ಕೆ ಬತ್ತೈತೇನೆ. ಯಾಕೆ ಹಿಂಗಾಡ್ತೀಯ? ನನ್ನ ಬಟ್ಟೆ ನೋಡಿ ಯಾಕೆ ಹಿಂಗೆ ಅತ್ತ ಆಡ್ಕೊಂತೀಯ? ನಾನು ಇಲ್ಲೇ ಇರ್ತೀನಲ್ಲ ಈ ಮನೆಯಾಗ, ನಿನ್ಗೆ ಕೈ ನೋಡ್ಕೊಂತೀನಿ.
ಯವ್ವ ಯವ್ವ, ಇವಳು ಇಲ್ಲೇ ಇರಕ್ ಬಂದಿದ್ದಾಳೆ. ಇವತ್ತೇನು ನನ್ನ ತಿಥಿ ಕಾಣಿಸ್ತಾಳೆ ಅನ್ನಕ ನಾವು. ಯವ್ವ, ಹೆಂಗ್ ಮಾತಾಡ್ತಾಳೆ ನೋಡ. ಲೇ, ನನ್ನ ಕೊಂದು ಬಿಡ್ತಿಲೇ ಬಿಮ್ಲಿ, ಯಾಕೆ ಬರಕ್ ಹೋದೇನು ಮನೆ ಹಾಳು ಮುಂಡೆ. ಥು, ನನ್ಗೆ ಇವತ್ತು ಗ್ರಾಚಾರ ಸರಿ ಇಲ್ಲ ಬಿಡು ಹಂಗಾರ.
ನನ್ನ ಎಂತೆಂಥವ್ರೋ ಕೆಡಬೇಕಂತ ಬಂದರು ಕೆಡಗಕ್ಕಾಲಿಲ್ಲ, ಇನ್ನು ಇವಳು ಕೆಡಕ್ತಾಳಂತೆ, ಇಲ್ಲೇ ಇರ್ತಾಳಂತೆ, ಇದ್ದು ತೋರಿಸ್ಲಿ ತಕ ಏನಕ್ಕೆ ತಾರಕಳಕ್ಕಾಗುತ್ತೆ ಇವಳು ಕೈಯಾಗ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.